ಮೆಕ್ಕೆಜೋಳದಿಂದ ಮಾಡಿರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ಕಂಪೋಸ್ಟಬಲ್ ನೆಲಕ್ಕೆ ಹಾಕಿದ್ರೆ ಪ್ಲಾಸ್ಟಿಕ್ ಅಲ್ಲ ಪ್ಲಾಸ್ಟಿಕ್ ಎಲ್ಲ ನಾವು ಬೇಕಾದ್ರೂ ತಿನ್ಬಹುದು ತಿನ್ ತೋರಿಸ್ತೀನಿ ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ ಹಾಗು ಹಸುಗಳು ತಿಂದ್ರೆ ಫುಡ್ ಜಲಚರ ಪ್ರಾಣಿಗಳು ತಿಂದ್ರೆ ಇದು ಫುಡ್ ಆಗ್ತದೆ ಆತ್ಮೀಯ ವಿಷಯ ಎಲ್ರಿಗೂ ನಮಸ್ಕಾರ ನಮ್ಗೆಲ್ಲರಿಗೂ ಗೊತ್ತು ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕ ಅಂತ ಹೇಳ್ಬಿಟ್ಟು ಅದಕ್ಕೆ ಪರಿಹಾರ ಹುಡುಕ್ತಾ ಇರ್ತೀವಿ ಆಲ್ಟರ್ನೇಟ್ ಹುಡುಕ್ತಾ ಇರ್ತೀವಿ ಅಂತ ಒಂದು ತುಂಬಾ ಸುಂದರವಾದ ಆಲ್ಟರ್ನೇಟಿವ್ ನಮ್ಮ ಕಣ್ಮುಂದೆ ಇದೆ ಪ್ರಕಾಶ್ ಅಂತ ನಾವು ಒನ್ ಎಸ್ ಸೊಲ್ಯೂಷನ್ ನ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ನಮ್ದೆ ಮ್ಯಾನುಫ್ಯಾಕ್ಚರಿಂಗ್ ಇದೆ ಕೆಂಗೇರಿನಲ್ಲಿ ನಮ್ದು ಡಿಪೋ ಇದೆ ಇದು ಬಂದ್ಬಿಟ್ಟು ಮೆಕ್ಕೆಜೋಳದಿಂದ ಮಾಡಿರುವಂತದ್ದು ಇದು ಹಂಡ್ರೆಡ್ ಪರ್ಸೆಂಟ್ ಕಂಪೋಸ್ಟಬಲ್ ನೆಲಕ್ಕೆ ಹಾಕಿದ್ರೆ ತೊಂಬತ್ತರಿಂದ ಅಲ್ಲ ಪ್ಲಾಸ್ಟಿಕ್ ಎಲ್ಲ ನಾವು ಬೇಕಾದ್ರು ತಿನ್ಬಹುದು ತಿಂತೋರಿಸ್ತೀನಿ ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಇದು ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮೆನ್ಯೂರ್ ಆಗ್ತದೆ ಹಾಗೂ ಹಸುಗಳು ತಿಂದರೆ ಫುಡ್ಡು ಜಲಚರ ಪ್ರಾಣಿಗಳು ತಿಂದರೆ ಇದು ಫುಡ್ ಆಗ್ತದೆ ಜೊತೆಗೆ ಇದರಲ್ಲಿ ನಮ್ಮದು ಹಾರ್ಟ್ ಪೌಚಸ್ಸು ಪ್ರತಿಯೊಂದು ಬರುತ್ತೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಕಿಗೆ ಹಂಡ್ರೆಡ್ ಪರ್ಸೆಂಟು ನಾವು ಆಲ್ಟರ್ನೇಟಿವ್ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ ನಮ್ಮ ಹತ್ರ ಎನಿ ಟೈಮ್ ಡಸ್ಟ್ಬಿನ್ ಕವರ್ ಕ್ಯಾರಿ ಬ್ಯಾಗ್ ಗ್ರಾಸರಿ ಬ್ಯಾಗ್ಸು ಪ್ರತಿಯೊಂದು ಸಿಗುತ್ತೆ ಹಾಗೆ ನಾವು ಇಲ್ಲಿ ಅಯೋಧ್ಯೆದಲ್ಲಿ ಆರ್ಡರ್ ಬಂದಿತ್ತು ಅಯೋಧ್ಯೆಗೆ ಮಾಡಿ ಕೊಟ್ಟಿದ್ದೀವಿ ಅಯೋಧ್ಯೆಗೆ ಒಳ್ಳೆ ಕ್ವಾಂಟಿಟಿ ಸಪ್ಲೈ ಮಾಡಿದ್ದೀವಿ ಹಾಗೆ ಇದೆಲ್ಲ ಬ್ರ್ಯಾಂಡಿಂಗ್ ಐಟಮ್ಸ್ಗಳು ಬ್ರ್ಯಾಂಡ್ ಮಾಡಿ ಕಂಪ್ನಿ ಹೆಸರು ಖಂಡಿತ ಯಾರ ಹೇಗೆ ಕೇಳ್ತಾರ ಅವ್ರು ಕೊಟ್ಟಿರೋ ಡಿಸೈನ್ ಮತ್ತೆ ಬಳಕೆ ಬರುತ್ತೆ ಹೆಂಗೆ ಇದು ಇದು ಸೆಲ್ಫ್ ಅಲ್ಲಿ ಸೆಲ್ಫ್ ಅಲ್ಲಿ ಎಷ್ಟು ದಿವಸ ಬೇಕಾರೋ ಹಾಗೆ ಇಡಬಹುದು ನೆಲಕ್ಕೆ ಹಾಕಿದ ಮೇಲೆ ತೊಂಬತ್ತು ದಿಂದ ನೂರ ಎಂಬತ್ತು ದಿವಸ ಕರಗಿ ಗೊಬ್ಬರ ಆಗ್ತದೆ ಕಂಪ್ಲೀಟ್ ಮಣ್ಣಾಗ್ತದೆ ಮಣ್ಣಲ್ಲಿ ಮಣ್ಣಾಗುತ್ತೆ ಹಾಗೆ ನೀವು ಯಾವುದೇ ನೀರಿಗೆ ಯಾವ್ದ್ರಲ್ಲಿ ಬೇಕಾದ್ರೆ ಬಳಸ್ಬೋದು ಇದು ಮೈನಸ್ ಏಯ್ಟೀನ್ ಡಿಗ್ರಿ ಪ್ಲಸ್ ಒನ್ ಏಯ್ಟಿ ಡಿಗ್ರಿ ಟೆಂಪ್ರೇಚರ್ ಸ್ಟ್ಯಾಂಡ್ ಮಾಡ್ತದೆ ಯಾವುದೇ ಸಾಂಬಾರ್ ಪೌಚ್ ಈ ಪೌಚ್ಗಳಲ್ಲಿ ಸಾಂಬಾರನ್ನ ಪ್ಯಾಕ್ ಮಾಡಬಹುದು ಚಟ್ನಿ ಕಾ ಪ್ಯಾಕ್ ಮಾಡ್ಬೋದು ಕಾಫಿ ಟೀ ಪ್ಯಾಕ್ ಮಾಡ್ಬೋದು ಐಸ್ ಕ್ರೀಮ್ ಪ್ಯಾಕ್ ಮಾಡ್ಬೋದು ಈ ತರದಲ್ಲಿ ಯಾವುದೇ ಬೇಕಾದ್ರೂ ಇದನ್ನ ಹಂಗೆ ಸರ್ ತುಂಬಾ ಒಳ್ಳೇದಾಯ್ತು ಇದು ತುಂಬಾ ಕಾಸ್ಟ್ಲಿ ಇದು ಇವತ್ತು ನಮ್ಗೆ ಪ್ಲಾಸ್ಟಿಕ್ ಗಿಂತ ಇಪ್ಪತ್ತೈದರಿಂದ ಮೂವತ್ ಪರ್ಸೆಂಟ್ ಮಾತ್ರ ಕಾಸ್ಟ್ಲಿ ಇದೆ ಅದೇ ಜನದ ಸಹಕಾರ ಸಿಕ್ಕರೆ ನಾವು ಸ್ಟಾರ್ಟ್ ಮಾಡಿದಾಗ ಇದು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಕಾಸ್ಟ್ಲಿ ಇತ್ತು ಇವಾಗ ಓನ್ಲಿ ಟ್ವೆಂಟಿ ಫೈವ್ ಟು ತರ್ಟಿ ಪರ್ಸೆಂಟ್ ಕಾಸ್ಟ್ಲಿ ನಲ್ಲಿ ಇದೀವಿ ನಮ್ಗೆ ಜನ ಸಹಕಾರ ಈಗ ನಮ್ಮ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ ಆಗ್ಲೇಬೇಕು ಸರ್ ಇಂತ ಉತ್ಪನ್ನಗಳು ಚೆನ್ನಾಗಿ ಆಗ್ಲೇಬೇಕು

ತಣ್ಣೀರಲ್ಲೂ ಯೂಸ್ ಮಾಡ್ಬೋದು ಬಿಸಿನೀರಲ್ಲೂ ಯೂಸ್ ಮಾಡ್ಬೋದು ಬಿಸಿ ಪದಾರ್ಥನೂ ಹಾಕ್ಬೋದು ತಣ್ಣನೆ ಪದಾರ್ಥನೂ ಹಾಕ್ಬೋದು